ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ದಲಿತ ವ್ಯಕ್ತಿಯನ್ನು ಸವರ್ಣೀಯ ರೌಡಿ ಶೀಟರ್ ಅನಿಲ್ ಕುಮಾರ್ ಸಜೀವ ದಹನ ನಡೆಸಿದ್ದು, ಈ ಕೊಲೆ ಪ್ರಕರಣವನ್ನು ಆತ್ಮಹತ್ಯೆ ಎಂದು ದಿಕ್ಕು ತಪ್ಪಿಸುತ್ತಿರುವ DYSP Chaluvaraju, inspector Anandegowda, sub inspector Subbaiah ಮತ್ತು ಠಾಣೆಯ ಪೊಲೀಸ್ ವೈರಾಮುಡಿಗೌಡ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಮಂಡ್ಯ ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು rowdy sheeter Anil Kumar, DYSP Chaluvaraju, inspector Anandegowda, sub inspector Subbaiah ಮತ್ತು ಠಾಣೆಯ ಪೊಲೀಸ್ ವೈರಾಮುಡಿಗೌಡ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು.
ಪೊಲೀಸ್ನವರಿಗೆ ಹೇಳಿ ಧಿಕ್ಕಾರ, ಡಿವೈಎಸ್ಪಿ ಚಲುವರಾಜರವರಿಗೆ ಹೇಳಿ ಧಿಕ್ಕಾರ, ಸರ್ಕಾರ ವೈರ್ಮಡಿಗೆ ಹೇಳಿ ಧಿಕ್ಕಾರ.
ಏನು ಕ್ರಮ ಕೈಗೊಳ್ಳದ ಎಸ್ಪಿಗೆ ಹೇಳಿ ಧಿಕ್ಕಾರ.
ಕೊಲೆಗಡುಕ ರೌಡಿ ಅನಿಲ್ ಕುಮಾರ್ಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಕೊಲೆಗಡುಕ ರೌಡಿ ಅನಿಲ್ ಕುಮಾರ್ಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಅಮಾನತು ಆಗಲೇಬೇಕು. ಪೊಲೀಸ್ ವೈರ್ಮುಡಿಗೌಡ ಅಮಾನತು ಆಗಲೇಬೇಕು.
ಹನಕೆರೆ ಗಂಗರಾಜು ಮಾತನಾಡಿ, ಕಳೆದ ಮೇ 17ರ ಮಧ್ಯಾಹ್ನ ಕತ್ತರಘಟ್ಟದ ದಲಿತ ಸಮುದಾಯದ ಜಯಕುಮಾರ ಎಂಬ ಯುವಕನನ್ನ ಅದೇ ಗ್ರಾಮದ ಅನಿಲಕುಮಾರ ಎಂಬ ಪುಂಡಕೊಲೆ ಮಾಡಿ ಹುಲ್ಲಿನ ಮೆದೆಗೆ ಹಾಕಿ ಸುಟ್ಟು ಹಾಕಿದ್ದ ವಿಚಾರ ಅಲ್ಲಿನ ಗ್ರಾಮದ ಜನತೆ ಮಾತನಾಡುತ್ತಿದ್ದಾರೆ. ಆದರೆ ಈ ಬಗ್ಗೆ ಪೊಲೀಸರು ದೂರು ದಾಖಲಿಸುವಾಗ ಜಯಕುಮಾರ್ ಹೆಂಡತಿಯನ್ನು ದಿಕ್ಕು ತಪ್ಪಿಸಿ ಆತ್ಮಹತ್ಯೆ ಎಂದು ಬಲವಂತವಾಗಿ ದೂರು ದಾಖಲಿಸಿಕೊಂಡು ಇಡೀ ಪ್ರಕರಣವನ್ನು ದಿಕ್ಕು ತಪ್ಪಿಸಲು ಪೊಲೀಸ್ ಅಧಿಕಾರಿಗಳು ಮುಂದಾಗಿದ್ದಾರೆಂದು ದೂರಿದರು.
ಕತ್ತರಘಟ್ಟ ಗ್ರಾಮದಲ್ಲಿ ಈ ಹಿಂದೆ 17ನೇ ತಾರೀಕು ಒಂದು ಅಮಾನುಷವಾಗಿ ಒಂದು ಕೊಲೆ ಸಂಚನ ಮಾಡಿ ಅನಿಲ್ ಕುಮಾರ್ ಎಂಬಕ್ಕಂಥ ತಿಳಿಗೇಡಿ ಒಂದು ಕೊಲೆಯನ್ನು ಮಾಡಿ ಅದನ್ನು ತಿರುಚಲು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ್ದಾನೆ. ಇದರ ವಿರುದ್ಧ ಎಲ್ಲ ಪ್ರಗತಿಪರ ಸಂಘಟನೆಗಳು ಈಗಾಗಲೇ ಅಲ್ಲಿ ಹೋರಾಟವನ್ನು ಕೂಡ ಮಾಡಿ ಈಗ ಜಿಲ್ಲಾ ಕೇಂದ್ರದಲ್ಲಿ ನಾವು ಪ್ರಗತಿಪರ ಹೋರಾಟಗಳ ಸಂಘಟನೆಗಳ ಸಂಘಟನೆಗಳಿಂದ ಇವತ್ತು ಒಂದು ಧರಣಿಯನ್ನು ನಾವು SP office ಮುಂಭಾಗ ನಾವು ಕುಳಿತಿದ್ದೇವೆ. ಆ ಸಾವಿಗೆ ಕಾರಣರಾದಂತಹ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ವಹಿಸಿದೆ. ಸಕಾಲದಲ್ಲಿ ಯಾವುದೇ ಕೂಡ ಆ್ಯಕ್ಷನ್ನ ಮೂವ್ ಮಾಡಿಲ್ಲ. ಈ ಕಾರಣದಿಂದ ವಿಚಾರ ತಿರುಚಿ ಎಲ್ಲೆಲ್ಲೋ ಹೋಗ್ತಾ ಇದೆ. ಪೊಲೀಸ್ ಇಲಾಖೆಯ ಕರ್ತವ್ಯ ಲೋಪ, ನಿರ್ಲಕ್ಷ್ಯತನ, ಇದರಿಂದ ಕೂಡ ಆ ಕುಟುಂಬಕ್ಕೆ ಆಗಬಾರ್ದು ಅನ್ಯಾಯ ಆಗಿದೆ.
ಇದೇ ದೃಷ್ಟಿಯಿಂದ ನೋಡೋದಾಗಿದ್ರು ಕೂಡ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಕೂಡ ಈವರೆಗೆ ಅಲ್ಲಿ ಆ ಕಡೆ ತಿರುಗಿ ನೋಡಿಲ್ಲ, ಮತ್ತು ಗೃಹ ಮಂತ್ರಿಗಳು ಕೂಡ ಆ ಕಡೆ ತಿರುಗಿ ನೋಡಿಲ್ಲ. ನಿನ್ನೆ ಸದನ ಸಮಿತಿ ಕಲ್ಯಾಣ ಸಮಿತಿಯ ಅಧ್ಯಕ್ಷರು ಕೂಡ ಹೋಗಿದ್ದಾರೆ. ಆದರೂ ಕೂಡ ಅವ್ರು ಹೇಳ್ತಾರೆ, ತನಿಖೆ ಆದ ನಂತರ ಆಮೇಲೆ ನಾವು ಅದನ್ನು ಕರಾರುವಕ್ಕಾಗಿ ಹೇಳ್ಬೋದು, ಮೊದಲೇ ನಾವು ಏನು ಹೇಳೋಕ್ಕಾಗಲ್ಲ ಅಂತಾರೆ. ಮೇಲ್ನೋಟಕ್ಕೆ ಅದೊಂದು ಕೊಲೆ ಅಂತ ಯಾವ್ದು ಕಣ್ಣಿಲ್ದೇ ಕೂಡ ಕೂಡ ಹೇಳ್ಬಿಡ್ತಾನೆ. ಆ ಥರ ಅಮಾನುಷವಾಗಿ ಒಂದು ಅಮಾಯಕ ದಲಿತನ ಮೇಲೆ ಪ್ರಾಣಹಾನಿಯಾಗಿದೆ. ಇದು ಇಷ್ಟಕ್ಕೆ ನಿಲ್ಲಲ್ಲ. ಇದು ಸೂಕ್ತ ಪರಿಹಾರ ಅಂತಂತಂದರೆ ತನಿಖೆ ಆಗಬೇಕು. ಕಾರಣಕರ್ತರಾದಂತಹ ಎಲ್ಲ ಅಧಿಕಾರಿಗಳ ಮೇಲೆ ಅಮಾನತಾಗಬೇಕು. ಅಲ್ಲಿವರೆಗೆ ನಾವು ಹೋರಾಟ ನಿರಂತರವಾಗಿರುತ್ತೆ.
ಪ್ರತಿಭಟನೆಯಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳಾದ ನಾಗಮಂಗಲದ ನರಸಿಂಹಮೂರ್ತಿ, ಅಭಿಗೌಡ, ಎಂವಿ ಕೃಷ್ಣ, ಸೋಮನಹಳ್ಳಿ ಅಂದಾನಿ, ಟಿಡಿ ನಾಗರಾಜು, ನರಸಿಂಹಮೂರ್ತಿ, ವಕೀಲ ರಾಮಯ್ಯ ಹಾಗೂ ಚಿಕ್ಕಮಂಡ್ಯ ಮೋಹನ್ ಕುಮಾರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.